A1TV news ವೀಕ್ಷಕರಿಗೆ ಸ್ವಾಗತ. ದಿ ಪ್ರೀತಿ ಪಬ್ಲಿಕ್ ಶಾಲೆಗೆ 10ನೇ ತರಗತಿ ಸಿಬಿಎಸ್ಇನಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ. 2024 ಹಾಗೂ 25ನೇ ಸಾಲಿನ 10ನೇ ತರಗತಿಯ ಸಿಬಿಎಸ್ಇ ಬೋಧನಾ ಫಲಿತಾಂಶ ಪ್ರಕಟಗೊಂಡಿದ್ದು, ಚಿಂತಾಮಣಿ ನಗರದ ತಿಮ್ಮಸಂದ್ರದ ಬಳಿ ಇರುವ ದಿ ಪ್ರೀತಿ ಪಬ್ಲಿಕ್ ಶಾಲೆಯಲ್ಲಿ ಸಿಬಿಎಸ್ಇ ಸಿಲೆಬಸ್ನಲ್ಲಿ ವಿದ್ಯಾಭ್ಯಾಸ ಮಾಡಿದ ಎಲ್ಲ ವಿದ್ಯಾರ್ಥಿಗಳು ಉತ್ತೀರ್ಣರಾಗುವುದರ ಮೂಲಕ ದಿ ಪ್ರೀತಿ ಪಬ್ಲಿಕ್ ಶಾಲೆಗೆ 100ಕ್ಕೆ 100ರಷ್ಟು ಫಲಿತಾಂಶ ಬಂದಿದ್ದು, ಶಾಲೆಯ ಎಸ್ಆರ್ ಪುನೀತಾ ರೆಡ್ಡಿ 500 ಅಂಕಗಳಿಗೆ 469 ಅಂಕಗಳನ್ನು ಪಡೆದು ಜಿಲ್ಲಾ ಮಟ್ಟದಲ್ಲಿ ಎರಡನೇ ಟಾಪರ್ ಆಗಿದ್ದು, ಚೈತನ್ಯ ಲಹರಿ ಎಂಎ ಎಂಬ ವಿದ್ಯಾರ್ಥಿ 500 ಅಂಕಗಳಿಗೆ 466 ಅಂಕಗಳನ್ನು ಪಡೆದು ಜಿಲ್ಲಾ ಮಟ್ಟದಲ್ಲಿ ನಾಲ್ಕನೇ ಟಾಪರ್ ಆಗಿ ಶಾಲೆ ಮತ್ತು ಚಿಂತಾಮಣಿ ತಾಲೂಕಿಗೆ ಕೀರ್ತಿಯನ್ನ ತಂದಿದ್ದಾರೆ. ಉತ್ತಮ ಅಂಕಗಳನ್ನು ಪಡೆದ ಎಲ್ಲ ವಿದ್ಯಾರ್ಥಿಗಳನ್ನು ಆಡಳಿತ ಮಂಡಳಿಯ ಅಧ್ಯಕ್ಷೆ ಮಾಲತಿ, ಪ್ರಾಂಶುಪಾಲ ಸಿಇಒ ದೀಪಕ್ ಎಸ್ ರೆಡ್ಡಿ, ಡಾಕ್ಟರ್ ಸೌಜನ್ಯ ಸೇರಿದಂತೆ ಎಲ್ಲ ಶಿಕ್ಷಕರು, ಸಿಬ್ಬಂದಿ ಮತ್ತಿತರರು ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಶುಭ ಹಾರೈಸಿದರು. ಇನ್ನು ದಿ ಪ್ರೀತಿ ಪಬ್ಲಿಕ್ ಸಿಬಿಎಸ್ಇ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ನುರಿತ ಶಿಕ್ಷಕರಿಂದ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಬರುತ್ತಿದ್ದು, ಕಳೆದ 8 ವರ್ಷಗಳಿಂದ ಸತತವಾಗಿ 100ಕ್ಕೆ 100ರಷ್ಟು ಫಲಿತಾಂಶವನ್ನು ಪಡೆಯುತ್ತಿರುವ ಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಕನ್ನಡ ಭಾಷೆಯಲ್ಲಿ ಪುನೀತಾ ರೆಡ್ಡಿ, ಚಂದನಾ ಎನ್ ಅವರು 100ಕ್ಕೆ 100 ಅಂಕಗಳನ್ನು ಪಡೆದುಕೊಂಡಿದ್ದು, ಶಾಲೆಯ ಒಟ್ಟು 40 ವಿದ್ಯಾರ್ಥಿಗಳ ಪೈಕಿ ಅತ್ಯುತ್ತಮ ಶ್ರೇಣಿಯಲ್ಲಿ 24 ವಿದ್ಯಾರ್ಥಿಗಳು, ಪ್ರಥಮ ದರ್ಜೆಯಲ್ಲಿ 16 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿರುವುದರ ಮೂಲಕ ಶಾಲೆಯ ಫಲಿತಾಂಶ 100ರಷ್ಟು ಆಗಿದ್ದು, 2024 ಹಾಗೂ 25ನೇ ಸಾಲಿಗೆ ದಾಖಲಾತಿಗಳು ಆರಂಭವಾಗಿದ್ದು, ತಮ್ಮ ಮಕ್ಕಳ ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕಾಗಿ ನಮ್ಮ ಶಾಲೆಗೆ ನಿಮ್ಮ ಮಕ್ಕಳನ್ನು ದಾಖಲು ಮಾಡುವಂತೆ ಶಾಲಾಡಳಿತ ಮಂಡಳಿಯ ಅಧ್ಯಕ್ಷೆ ಮಾಲತಿಯವರು ಮನವಿ ಮಾಡಿದ್ದಾರೆ.
Girls, come this side, ma. Take sweet box from sir. Come, Chandana, come. Come, ma.
ಅವ್ರದ್ದು ಬೇರೆ, ಇವ್ರದ್ದು ಬೇರೆ.
ಯಾರು ತೆಗಿತಾರೆ ಫೋಟೋ? ನೀನು ಆ ಕಡೆ ಮುಖ ಕಾಣಿಸ್ತಾ ಇದೆಯಾ?
ಕಾಣಿಸ್ತಾ ಇಲ್ಲ.
ಅವೇ.
Grade 10, studying in The Preeti Public School, CBSE. On this honorable occasion, I am proud to say that I have secured 93.5% in CBSE board exam. All this goes to my teachers and my management and parents who dedicated and supported me all through my hard, hard time. And I'm very thankful to all of them. And I promise that I'll take all their values which have given me and push me till here. I'm happy.
Nita Reddy, a proud student of the Preeti CBSE School. I am very happy to share that I have secured 94% in CBSE Board 10th exam. I am very grateful to my management, school, teachers and my parents who pushed me here. I am very happy that this achievement is not only mine, it belongs to teachers, management and school parents. And I'll promise that I'll carry forward my values, determination throughout my life. Thank you.
ಈಗ ಸ್ವಲ್ಪ ಸ್ಪೆಷಲ್ ಯಾಕೆ ಅಂದರೆ ಎಲ್ಲ ಮಕ್ಕಳು ಫಸ್ಟ್ ಕ್ಲಾಸ್. ಸಿಬಿಎಸ್ಸಿಯಲ್ಲಿ ಫಸ್ಟ್ ಕ್ಲಾಸ್ ಬರೋದು ಅಷ್ಟು ಈಸಿ ಇಲ್ಲ. ಎಲ್ಲ ಮಕ್ಕಳು 60 ಎಬೋ ಬಂದಿದ್ದಾರೆ, 60% ಎಬೋ ಬಂದಿದ್ದಾರೆ. ಇದು ಖುಷಿಯಾದ ವಿಚಾರ. ಜೊತೆಗೆ ನಮ್ಮ ಶಾಲೆಯ ಪುನೀತಾ ರೆಡ್ಡಿ 94% ತಗೊಂಡು ಟಾಪಲ್ಲಿದ್ದಾರೆ. ಮತ್ತು ಚೈತನ್ಯ ಪ್ರಿಯಾ ಚೈತನ್ಯ ಲಹರಿ ಟರ್ನ್ the side, ಅವರು 93.5% ತಗೊಂಡು ಅವರು ಈಕ್ವಲ್ಲೇ, ಅವ್ರೇನು ಕಡಿಮೆ ಇಲ್ಲ ಅಷ್ಟೇ, ಒಂದು 3-4 ಮಾರ್ಕ್ಸ್ ವೇರಿಯೇಷನ್ ಅಷ್ಟೇ. Congratulations children. So ಹೆಸರನ್ನ ಕೀರ್ತಿಯನ್ನ ದೊಡ್ಡದು ಮಾಡಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ. Congratulations children. And ಜೊತೆಗೆ ಎಲ್ಲ ಮಕ್ಕಳು ಇವಾಗ ಜೊತೆ ಇನ್ನೊಂದು ಹೇಳಬೇಕು, 40 ಜನ ಮಕ್ಕಳು ಎಕ್ಸಾಮ್ ಬರೆದಿದ್ರು. ಇದರಲ್ಲಿ 24 ಡಿಸ್ಟಿಂಕ್ಷನ್ಸ್, 24 ಡಿಸ್ಟಿಂಕ್ಷನ್ಸ್ ಬಂದಿದ್ದಾರೆ. ಮತ್ತು ರಿಮೈನಿಂಗ್ 16 ಜನ ಫಸ್ಟ್ ಕ್ಲಾಸ್ ಬಂದಿದ್ದಾರೆ, ಎಬೋವ್ 60%. ಸೊ ಇದು ನಮ್ಮ ಸ್ಕೂಲ್ ರಿಸಲ್ಟ್ಸು. ಇದು ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು, ಮಕ್ಕಳ ಸಂತೋಷ ನೋಡಬೇಕು ಅಂತ ನಿಮ್ಮನ್ನೆಲ್ಲ ಕರೆಸಿದ್ದೀವಿ. ಧನ್ಯವಾದಗಳು. ನೀವೆಲ್ಲ ಬಂದು ಅಟೆಂಡ್ ಮಾಡಿ. ಪೇರೆಂಟ್ಸ್ಗೂ ಸಹ ಕಂಗ್ರ್ಯಾಚುಲೇಷನ್ಸ್, ನಿಮ್ಮ ಮಕ್ಕಳ ಪ್ರೋಗ್ರೆಸ್ಸನ್ನು ನೋಡಿದ್ದೀರಾ. ಸೊ ಮುಂದೆ ಹೀಗೆ ಎಲ್ಲರೂ ಡಾಕ್ಟರ್ಸು, ಇಂಜಿನಿಯರ್ಸು ಜೊತೆಗೆ ಅದು ದೊಡ್ಡ ವಿಚಾರ ಅಲ್ಲ. ಇವಾಗ ಡಾಕ್ಟರ್ಸು ಇಂಜಿನಿಯರ್ಸ್ ದೊಡ್ಡ ವಿಚಾರ ಅಲ್ಲ. IAS officers, IPS officers, CA ಮಾಡಬೇಕು. ಮತ್ತು ಇವಾಗೆಲ್ಲ ಮಿಲ್ಟ್ರಿ ಅಲ್ವಾ, ದೊಡ್ಡ ದೊಡ್ಡ ಮಿಲ್ಟ್ರಿ ಆಫೀಸರ್ಸ್ ಆಗಲಿ, ದೇವರು ಒಳ್ಳೇದು ಮಾಡಲಿ, ನಮ್ಮ ದೇಶನ ಹಾಳು ಕಾಪಾಡಲಿ, ಇವ್ರೂ ಸಹ ದೊಡ್ಡ ಆಫೀಸರ್ಸ್ ಆಗಲಿ, ನಮ್ಮನ್ನೆಲ್ಲ ನಾವು ಇನ್ನೂ ಸ್ವಲ್ಪ ಮುದುಕರಾಗಿರ್ತೀವಿ, ಆವಾಗ ಇನ್ನೂ ಅವರೆಲ್ಲ ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಆಗಲಿ. ನಮಸ್ತೆ.